ಮಂಗಳೂರಿನ ಜ್ಯೋತಿ ಮಹಾರಾಜ್ ಹೋಟೆಲ್ನಲ್ಲಿ ಬೆಂಕಿ ಅನಾಹುತ ಸಂಭವಿಸಿದೆ. ಹೋಟೆಲ್ನ ಅಡುಗೆ ಮನೆಯ ಎಕ್ಸಿಟ್ ಡಕ್ನಲ್ಲಿ ಆಕಸ್ಮಿಕ ಬೆಂಕಿ ಕಾಣಿಸಿಕೊಂಡಿದ್ದು, ಕೂಡಲೇ ಕಾರ್ಯೋನ್ಮುಖರಾದ ಹೋಟೆಲ್ ಸಿಬ್ಬಂದಿ ಅಗ್ನಿಶಾಮಕ ದಳದವರಿಗೆ ವಿಷಯ ಮುಟ್ಟಿಸಿದ್ದಾರೆ. ತಕ್ಷಣ ಸ್ಥಳಕ್ಕೆ ಆಗಮಿಸಿದ ಪಾಂಡೇಶ್ವರ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಸಂಭಾವ್ಯ ಅನಾಹುತವನ್ನ ತಪ್ಪಿಸೋದರಲ್ಲಿ ಯಶಸ್ವಿಯಾಗಿದ್ದಾರೆ. ಯಾವುದೇ ಅಪಾಯ ಸಂಭವಿಸಿಲ್ಲ. ಇದೇ ಕಟ್ಟಡದಲ್ಲಿ ಮೊದಲು ಕೂಡ ದೊಡ್ಡ ಪ್ರಮಾಣದಲ್ಲಿ ಅಗ್ನಿ ಅವಘಡ ಸಂಭವಿಸಿತ್ತು. ಅಪಾರ ಪ್ರಮಾಣದ ನಷ್ಟ ಕೂಡ ಸಂಭವಿಸಿತ್ತು. ಪಾಂಡೇಶ್ವರ ಫೈರ್ ಸರ್ವಿಸ್ ಅಧಿಕಾರಿ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಇವರು ಏನ್ ಹೇಳ್ತಾರೆ ಈ ಒಂದು ಘಟನೆ ಬಗ್ಗೆ ಕೇಳೋಣ. ಎಸ್, ಮಾತಾಡಿ. ಏನಂತ ಹೇಳಿದ್ರೆ, ಈಗ ಜ್ಯೋತಿ ಮಹಾರಾಜ್ ಹೋಟೆಲ್ನಲ್ಲಿ ಬೆಂಕಿ ಅನಾಹುತ ಸಂಭವಿಸಿದ್ದು ಹೇಗೆ ನಡೀತು ಈ ಒಂದು ಅವಘಡ?
ಹಲೋ, ಹಾಂ ನೋಡಿ ಮೇಡಮ್, ಅದು ಏನಿಲ್ಲ, ಮೋಟ್ರ್ ಇದೆಯಲ್ಲ, ಬ್ಲೋವರ್ ಇದೆಯಲ್ಲ, ಏರ್ ಬ್ಲೋವರು, ಅದು ಅದು ಡಸ್ಟ್ ಹಿಡ್ಕೊಂಡು ಸ್ವಲ್ಪ ಫೈರ್ ಆಗಿದೆ ಅಷ್ಟೇ, ಮತ್ತೇನಲ್ಲಿ ಏನು ಪ್ರಾಬ್ಲಮ್ ಏನಾಗಿಲ್ಲ.
ಕೇಳ್ತಿದ್ಯಾ? ಹಾ, ಓಕೆ ಓಕೆ
ಅದನ್ನು ನಾವು ಫೈರ್ನ ಪುಟ್ಔಟ್ ಮಾಡಿದ್ದೀವಿ, ಮತ್ತೇನು ಪ್ರಾಬ್ಲಮ್ ಇಲ್ಲ.
okay okay ಓಕೆ ನಿಮಗೆ ಇಮಿಡಿಯೇಟ್ ಆಗಿ ನಿಮ್ಮ ಗಮನಕ್ಕೆ ಬಂತು, ಒಂದು ಪರಿಸ್ಥಿತಿಯನ್ನು ಕಂಟ್ರೋಲಿಗೆ ತಗೊಂಡಿದ್ದೀರಿ ನೀವು ಇವಾಗ.
ಹೌದು ಹೌದು ಮೇಡಮ್, ನಾವು ಅಲ್ಲಿ ಮೇಲೆ ಹೋಗಿ ಅದನ್ನು ನೋಡಿ, ಅದು ಫೈರ್ ಒಂಚೂರು ಇದಿತ್ತು, ಡಸ್ಟ್ ಹಿಡ್ಕೊಂಡಿದ್ದು ಫೈರ್ ಅದು
ಏನು ಏನೆಲ್ಲ ಲಾಸ್ ಆಗಿದೆ ಅಲ್ಲಿ? ಹ್ಮ್ ಹ್ಮ್
ಏರ್ ಬ್ಲೋವರಲ್ಲಿ.
ಓಕೆ ಓಕೆ
ಅದನ್ನು ನಾವು ಇದು ಮಾಡಿ, ಹೈಡ್ರೆಂಟ್ ಇದ್ದಿದ್ದರಿಂದ ಒಳಗಡೆ ಅವ್ರದ್ದು ಹೈಡ್ರೆಂಟಲ್ಲಿ ನೀರೆಲ್ಲ ಇತ್ತು, ಹಾಗಾಗಿ ನಾವು ಅದನ್ನು ಓಸ್ಲಿಲ್ ಓಸ್ ಮುಖಾಂತರ ಅದನ್ನು ಅದರೊಳಗಡೆ ನೀರು ಹಾರಿಸಿ ಬೆಂಕಿನ ಆರಿಸಿದ್ದೀವಿ.
ಓಕೆ ಓಕೆ ಇದು ಏನು ಆಕಸ್ಮಿಕವಾಗಿ ಆಗಿರುವಂಥ ಘಟನೆ ಅಂತೀರಾ?
ಏನು ಯಾವ ಆಕಸ್ಮಿಕವಾಗಿ ಆದಂಥದ್ದು, ಶಾರ್ಟ್ ಸರ್ಕ್ಯೂಟಿಂದ, ಬೇರೆ ಯಾವ ಪ್ರಾಬ್ಲಮ್ ಇಲ್ಲ ಮೇಡಮ್.
ಓಕೆ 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 ಏನೆಲ್ಲ ಲಾಸ್ ಆಗಿದೆ ಅಲ್ಲಿ? ಏನಾದರೂ ನಷ್ಟ ಆಗಿದೆಯಾ?
ಲಾಸ್ ಏನು ಲಾಸ್ ಏನು ಆಗಿಲ್ಲ ಮೇಡಮ್, ಲಾಸ್ ಏನಿಲ್ಲ ಅಂತ ಹೇಳಿದ್ದಾರೆ ಅವರು.
ಓಕೆ ಓಕೆ ಓಕೆ
ಆ ಮೋಟ್ರ್ ವಯರಿಂಗು ಒಂಚೂರು ಇದಾಗಿದೆ ಅಷ್ಟು, ಡ್ಯಾಮೇಜ್ ಆಗಿದೆ ಬಿಟ್ಟರೆ ಬೇರೆ ಏನಾಗಿಲ್ಲ.
ಓಕೆ ಓಕೆ ಧನ್ಯವಾದ Namma kudla ವಾಹಿನಿ ಜೊತೆ ಮಾತನಾಡಿದ್ದಕ್ಕಾಗಿ.
Okay madam, okay okay.